ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ಸ್ವೀಟ್ ಮಾಡ್ತಾಯಿದ್ದೀನಿ. ಅಂದರೆ ಅಕ್ಕಿ ಕಡುಬು ಸ್ವೀಟ್. ನಮ್ಮ ಕಡೆ ನಮ್ಮ ಮನೇಲಿ ಮಾಡ್ತಾರೆ. ಇದನ್ನು ನಾವು ಕೊಳಕಟ್ಟೆ ಅಂತೀವಿ. ಈ ಗಣಪತಿ ಹಬ್ಬಕ್ಕೆ ವಿಘ್ನೇಶ್ವರಂಗೆ ಅದು ಶ್ರೇಷ್ಠ ಅಂತ ಗಣಪಂಗೆ ನಾವು ಮಾಡ್ತೀವಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅಕ್ಕಿ ಹಿಟ್ಟಲ್ಲೇ ಮಾಡೋದು, ಬೇರೆ ಏನು ಹೊರಗಡೆಯಿಂದ ತಂದು ಮಾಡಬೇಕು ಅನ್ನೋದಿಲ್ಲ. ಒಂದು 3-4 ಐಟಮ್ಸ್ ಇದ್ದರೆ ಸಾಕು. ಮತ್ತು ಎಣ್ಣೆ ಬೇಡ, ಏನು ಬೇಡ. ಹಬೆಲ್ ಬೇಯಿಸ್ತೀನಿ. ಹಾಗಾಗಿ ಸ್ವೀಟ್ ಕಡುಬು ಮಾಡೋದನ್ನ ತೋರಿಸ್ತೀನಿ, ಬನ್ನಿ. ಫಸ್ಟುಗೆ ಶೇಂಗಾ ಬೀಜನ ಹುರ್ಕೊಳ್ಳೋಣ, ಆಯಿತಾ? ಬನ್ನಿ. ಒಂದು ಪಾವು ಕೆಜಿ ಶೇಂಗಾ ಅಷ್ಟು ತೊಗೊಂಡಿದ್ದೀನಿ. ಫಸ್ಟಿಗೆ ಶೇಂಗಾನ ಚೆಂದ ಹುರ್ಕೊಳ್ಳೋಣ. ಹುರ್ದು ಇದ್ರ ಮೇಲಿರೋ ಸಿಪ್ಪೆ ತಕ್ಕೊಳ್ಳೋಣ. ಫಸ್ಟ್ ಹುರ್ಕೊಳ್ಳೋಣ ಚೆನ್ನಾಗಿ. ಇದು ಹುರ್ಕೊಂಡ್ರೆ ಒಂದು ಕೆಲಸ ಮುಗೀತು, ಅದಕ್ಕೋಸ್ಕರ. ಇದನ್ನ ಚೆನ್ನಾಗಿ ಹುರ್ಕೊಳ್ಳೋಣ. ಇಲ್ಲಂತೂ ಹುರಿದಿದ್ದು ಸಿಗುತ್ತೆ, ಅದು ಹಸಿದು ಇದಾಗುತ್ತೆ. ನಾವು ಹುರಿದು ತಗೊಳ್ಳೋದು ಒಳ್ಳೆಯದು, ಸ್ವಲ್ಪ ಚೆನ್ನಾಗಿರುತ್ತೆ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ಳೋದು. ಸ್ವಲ್ಪ ಹುರ್ಕೊಳ್ಳೋದೇ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಕುದಿಯೋದು ಆಗಿದೆ, ತೆಗಿತೀನಿ. ತೆಗ್ದು ಈ ಸ್ವಲ್ಪ ತಣ್ಣಗಾದ್ಮೇಲೆ ಇದ್ರ ಸಿಪ್ಪೆ ಬಿಡಿಸ್ಕೊಳ್ಳೋಣ. ಅಷ್ಟೊತ್ತಿಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಈಗ ಶೇಂಗಾ ಬೀಜ ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾಗೋ ತನಕ ಇಲ್ಲಿ ಕಣಕ ರೆಡಿ ಮಾಡ್ಕೊಳಕ್ಕೋಸ್ಕರ, ಅಂದರೆ ಹಿಟ್ಟು, ಅಕ್ಕಿ ಹಿಟ್ಟು ಅನ್ನಲ್ವಾ, ಹಾಗಾಗಿ ಹಿಟ್ಟು ರೆಡಿ ಮಾಡ್ಕೊಳಕ್ಕೆ ನೀರು ಕಾಯಕ್ಕಿರ್ತೀನಿ ಸ್ವಲ್ಪ. ನಾನು 1/4 kg ಅಷ್ಟು ತೊಗೊಂಡಿರೋದ್ರಿಂದ ನಾನು ಒಂದು 1/4 kg ಹಿಟ್ಟು ತೊಗೊಳ್ತೀನಿ. ಇದು ಚೆನ್ನಾಗಿ ಕುದೀಲಿ, ಈ ನೀರು ಕುದಿಬೇಕು. ಈ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಯಾಕಂದರೆ ಹಿಟ್ಟು ಸಪ್ಪೆ ಬರುತ್ತಲ್ಲ, ಸಪ್ಪೆ ಇರಬಾರ್ದು. ಯಾವುದೇ ಸ್ವೀಟ್ ಮಾಡಿದ್ರು ಸ್ವಲ್ಪ ಉಪ್ಪು ಇರಬೇಕು, ಆವಾಗಲೇ ರುಚಿ ಸ್ವಲ್ಪ ಜಾಸ್ತಿ ಮಾಡುತ್ತೆ. ಹಾಗಾಗಿ ಇದು ಕುದೀಲಿ.
ಈ ನೀರು ಕುದ್ಮೇಲೆ ಇದಕ್ಕೆ ಬಿಸಿ ಚಂದ ಕುದಿಯೋಬೇಕಾದ್ರೆ ಅಕ್ಕಿ ಹಿಟ್ಟಾಕಿ ಹಿಟ್ಟು ರೆಡಿ ಮಾಡಿ ಇಟ್ಕೊಳ್ಳೋಣ. ಅಷ್ಟೊತ್ತಿಗೆ ಇದು ತಣ್ಣಗಾಗ್ಬೇಕಲ್ವ, ಹಾಗಾಗಿ ಇದು ಕುದೀಲಿ ಸ್ವಲ್ಪ. ಈಗ ನೀರು ಕುದೀತಾ ಇದೆ, ಇದಕ್ಕೆ ಹಿಟ್ಟು ಹಾಕ್ತಿದ್ದೀನಿ. ಹೊಸ್ದಾಗಿ ಮಾಡೋರು ಚೂರು ನೋಡ್ಕೊಂಡು ಮಾಡ್ಕೊಳ್ರಿ, ಇಲ್ಲ ಗಂಟು ಗಂಟಾಗುತ್ತೆ. ಗಂಟಾಗ್ದಂಗೆ ಮಾಡೋ ತೋರಿಸ್ತೀನಿ ನಾನು. ಹಿಂಗೆ ಕುದಿಯೋ ಇದಕ್ಕೆ ಹಿಟ್ಟು ಹಾಕೋದು. ಈ ನೀರಿಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಮಾತ್ರ ಹಾಕೊಳ್ಳೋಣ, ಜಾಸ್ತಿ ಬೇಡ. ಹಿಂಗೆ ಕಲಸಿದ್ರೆ ಗೊತ್ತಾಗುತ್ತೆ. ಈಗ ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕು ಅನ್ಸುತ್ತೆ. ಹಾಂ, ಸಾಕು ನಂಗೆ ಹಿಟ್ಟಿಷ್ಟು. ನಾವು ನೀರು ಎಷ್ಟು ಇಟ್ಟಿರ್ತೀವೋ ಅಷ್ಟಕ್ಕೆ ಮಾತ್ರ ಹಿಟ್ಟು ಹಾಕಿ. ಜಾಸ್ತಿ ಹಾಕಿದ್ರೆ ತುಂಬ ರಫ್ ಆಗುತ್ತೆ, ಸ್ಮೂತ್ ಆಗಿರ್ಬೇಕಲ್ವಾ, ಹಾಗಾಗಿ ಇದನ್ನ ಚೂರು ಇದು ತಣ್ಣಗಾಗಲಿ, ಸ್ವಲ್ಪ ಸ್ವಲ್ಪ ಹಿಟ್ಟು ಅಳ್ಕೊಂಡ್ಲಿ, ಯಾಕಂದ್ರೆ ಮತ್ತೆ ಅಬೇಲ್ ಬೇಯಿಸ್ತೀವಿ ಇದನ್ನ, ಹಾಗಾಗಿ ಇಷ್ಟಕ್ಕೆ ನಡೆಯುತ್ತೆ. ಈಗ ಇದನ್ನ ಮುಚ್ಚಿಡ್ತೀನಿ, ಆಫ್ ಮಾಡಿ. ಯಾಕಂದ್ರೆ ಬಿಸಿಯಲ್ಲಿ ಮಾಡೋಕ್ಕಾಗಲ್ವಲ್ಲ ಚೂರು. ಆಮೇಲೆ ಸ್ವಲ್ಪ ಬಿಸಿ ಒಂದು ಉಗುರು ಬೆಚ್ಚಗಿದ್ದಾಗ ಇದನ್ನ ಹಿಟ್ಟನ್ನು ಚಂದ ನಾದ್ಕೊಳ್ಳೋಣ. ಅಲ್ಲಿ ತನಕ ಇದು ಸ್ವಲ್ಪ ತಣ್ಣಗಾಗಲಿ, ತುಂಬ ಬಿಸಿ ಇದೆ ಅಲ್ವಾ, ಹಾಗಾಗಿ ಇದನ್ನ ಎತ್ತಿಡ್ತೀನಿ ಇವಾಗ ಈ ಕಡೆ. ಈಗ ಇದು ತಣ್ಣಗಾಗಿದೆ ಶೇಂಗಾ ಬೀಜ. ಇದ್ರ ಮೇಲಿರೋ ಸಿಪ್ಪೆನೆಲ್ಲ ಹೋಗಿಸ್ಕೊಳ್ಳೋಣ. ಈಗ ಸಿಪ್ಪೆ ಎಲ್ಲ ಸುಲ್ ತಗೊಂಡ್ಬಂದಿದ್ದೀನಿ. ಇದನ್ನ ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಬೆಲ್ಲ ಹಾಕಿ ರುಬ್ಬೋಣ, ಅಂದರೆ ಸ್ವಲ್ಪ ಪೌಡ್ರ್ ಥರ ಮಾಡ್ಕೊಳ್ಳೋಣ. ಈ ಜೊತೆಗೆ ಬೆಲ್ಲ ಹಾಕ್ಕೊತೀನಿ. ಮತ್ತು ಒಂದೆರಡು ಏಲಕ್ಕಿ ಹಾಕ್ಕೊತೀನಿ, ಸ್ಮೆಲ್ ಚೆನ್ನಾಗಿರ್ಬೇಕಲ್ಲ ಅದಕ್ಕೆ. ಒಂದೆರಡು ಲವಂಗ ಹಾಕ್ಕೊತೀನಿ, ಇದಕ್ಕೆ ಹಾಕ್ಕೊತೀನಿ, ಯಾಕಂದರೆ ಆಮೇಲೆ ರುಬ್ಬೋಬೇಕಾದ್ರೆ ಅದೆಲ್ಲ ಮಿಕ್ಸ್ ಆಗುತ್ತಲ್ಲ ಅದಕ್ಕೆ. ನೋಡಿ, 2 ಏಲಕ್ಕಿ ಹಾಕ್ತಾಯಿದ್ದೀನಿ ನಾನು ಅಷ್ಟೇ. ಜಾಸ್ತಿ ಫ್ಲೇವರ್ ಬೇಕು ಅನ್ನೋರು ಜಾಸ್ತಿ ಹಾಕ್ಕೊಳ್ರಿ, ನಾನು ಸ್ವಲ್ಪನೇ ಹಾಕ್ಕೊತೀನಿ, ನಂಗೆ ಎರಡೇ ಸಾಕು ಅದಕ್ಕೆ. 2 ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಬೆಲ್ಲ ಹಾಕ್ಕೊತೀನಿ. ಸ್ವೀಟ್ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ, ಸ್ವೀಟ್ ನಿಮ್ಮ ಇಷ್ಟ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ನೋಡೋಣ. ಇಷ್ಟು ಬೇಕಾಗುತ್ತೆ ಇದಕ್ಕೆ. ಈಗ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ, ಯಾಕಂದ್ರೆ ಅಕ್ಕಿ ಹಿಟ್ಟು ಸಪ್ಪೆ ಇರುತ್ತಲ್ವ, ಅದಕ್ಕೆ ಸ್ವೀಟ್ ಜಾಸ್ತಿ ಇದ್ದಷ್ಟು ತಿನ್ನಕ್ಕೆ ಚೆನ್ನಾಗಿರುತ್ತೆ. ಈಗ ಇದಿಷ್ಟನ್ನು ಮಿಕ್ಸಿ ಮಾಡ್ಕೊತೀನಿ. ಚಿಕ್ಕ ಜಾರ್ ಸಾಕು, ಇದರಲ್ಲೇ ಪೌಡ್ರು ಚೆನ್ನಾಗಾಗೋದು, ಬೇರೆ ಯಾವ್ದ್ರಲ್ಲೂ ಆಗಲ್ಲ. ಹಾಗಾಗಿ ಇದರಲ್ಲೇ ಇದು ಮಾಡ್ಕೊತೀನಿ. ಈಗ ಇದ್ರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಪೌಡ್ರ್ ಮಾಡ್ಕೊತೀನಿ. ನೋಡಿ, ಇಷ್ಟಾದರೆ ಸಾಕು, ಈ ಥರ ಪೌಡ್ರ್ ಆದರೆ ಸಾಕು. ನಾ ಇರೋದು ಇನ್ನೊಂದು ಸ್ವಲ್ಪನೂ ಮಾಡ್ಕೊತೀನಿ. ಈಗ ಆ ಅಕ್ಕಿ ಹಿಟ್ಟಲ್ಲಿ ಹೂರ್ಣ ತುಂಬ ಇದು ರೆಡಿ ಇದೆ. ಈಗ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ, ತಣ್ಣಗಾಗಿರುತ್ತೆ ಅದು. ಸ್ವಲ್ಪ ನೀರು ಇಟ್ಕೊಂಡು ಹಾಕ್ಕೊತೀನಿ. ನಾನು ಟೈಲ್ಸ್ ಕಲ್ಲಲ್ಲೇ ಮಾಡ್ಕೊತೀನಿ.
ಭಾಳ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಮಾಡ್ಕೊತೀನಿ. ಹಿಂಗೆ ನಾದ್ಕೊಂಡ್ರೆ ಹಿಟ್ಟು ನೋಡಿ ರಬ್ಬರ್ ರಬ್ಬರ್ ಥರ ಬರ್ತಾ ಇದೆ. ನೋಡಿ ಈ ರೀತಿ ಹಾಗೆ ಎಷ್ಟು ಸ್ಮೂತಾಗಿದೆ. ಈಗ ಹಿಟ್ಟು ನಾದ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ಅಬೇಲ್ ಬೇಯಿಸೋದಲ್ವಾ, ಫಸ್ಟು ನೀರನ್ನ ಕಾಯಕ್ಕೆ ಇಡ್ತೀನಿ ಪಾತ್ರೆಯಲ್ಲಿ. ಇಡ್ಲಿ ಪಾತ್ರೆ ಇಟ್ಟು ಒಂದು ಲೋಟದಷ್ಟು ನೀರು ಹಾಕಿ ಕಾಯಕ್ಕೆ ಇಡೋಣ. ಯಾಕಂದರೆ ನೀರು ಕುದೀತಾ ಇದ್ರೆ ಬೇಗ ಚೆನ್ನಾಗಿ ಇಟ್ಟಿದ ಕೂಡಲೇ ಬೇಯುತ್ತೆ, ಅದಕ್ಕೋಸ್ಕರ. ಯಾಕೋ ಲೈಟರ್ ಕೆಲಸ ಮಾಡುತ್ತಿಲ್ಲ, ಯಾಕೋ ಲೈಟರ್ ಹೊತ್ತಾ ಇಲ್ಲ ಅದಕ್ಕೆ. ಈಗ ಪಾತ್ರೆ ಇಟ್ಟು ಒಂದು 10 ನಿಮಿಷ ಇದನ್ನು ಬೇಯಿಸ್ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಇಷ್ಟು ನೀರು ಹಾಕಿಡ್ತಾ ಇದ್ದೀನಿ. ಇದು ನೀರು ಇರಲಿ. ಒಂದು ಚಿಕ್ಕ ಲೋಟ ಒಂದು ಚೊಂಬನಷ್ಟು ಹಾಕಿದ್ದೀನಿ ಅಂತ ಇಟ್ಕೊಳ್ಳಿ. ಈಗ ಇದು ಒಂದು ಕಡೆ ಆಗ್ತಾ ಇರುತ್ತೆ. ಈಗ ಇದರಲ್ಲಿ ಸ್ಟಫಿಂಗ್ ಮಾಡೋದು ತೋರಿಸ್ತೀನಿ, ಒಳಗಡೆ ಹೂರ್ಣ ಇಟ್ಟು ಮಾಡೋದು ತೋರಿಸ್ತೀನಿ. ಕೈಗೆ ತುಪ್ಪನಾದರೂ ಎಣ್ಣೆನಾದರೂ ಏನಾದರೂ ಹಚ್ಚ್ರಿ, ನಾನು ತುಪ್ಪ ಹಚ್ಕೊತಿದ್ದೀನಿ ಒಂಚೂರು.
ಒಂದು ಇದು ಇಟ್ಟಿರ್ತೀನಿ ಅಷ್ಟೇ. ಈಗ ನೋಡಿ, ಒಂಚೂರು ಕೈಗೆ ನೀರಾದರೂ ಎಣ್ಣೆನಾದರೂ ಹಚ್ಕೊಂಡು ಈಗ ಇಷ್ಟು ದಪ್ಪ ತಗೊಂಡಿದ್ದೀನಿ, ಅದನ್ನು ತಡ್ತಾ ಇದ್ದೀನಿ ನೋಡಿ. ಹಿಂಗೆ ತಡ್ತಾ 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 ಬಟ್ಲು ಆಕಾರಕ್ಕೆ ತೊಗೊಂಬರ್ಬೇಕು ನಾವು. ಹಿಟ್ಟೇನು ಇದಾಗಲ್ಲ, ಯಾಕಂದರೆ ಬೇಯಿಸಿರ್ತೀವಲ್ಲ, ಚೆನ್ನಾಗಿ ಇದಾಗಿರುತ್ತೆ, ಒಡೆಯಲ್ಲ, ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ. ಹಿಂಗೆ ಬಟ್ಲು ಟೈಪಲ್ಲಿ ಮಾಡಿಕೊಂಡು ಇದ್ರ ಮಧ್ಯೆ ಹೂರಣ ಇಡೋದು. ಈಗ ಹೂರಣ ತುಂಬಿ ಇದನ್ನ ಕವರ್ ಮಾಡೋದು. ಈಸಿಯಾಗಿ ಕವರ್ ಆಗುತ್ತೆ, ಆದರೆ ಚೆನ್ನಾಗಿ ಪ್ರೆಸ್ ಮಾಡಿ, ಇಲ್ಲಾಂದರೆ ಓಪನ್ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ನೋಡಿ, ಈ ಥರ ಕವರ್ ಮಾಡಿ ಹೀಗೆ ಮಾಡಿ. ನೋಡಿ, ಈ ಥರ ಎಲ್ಲದನ್ನು ಮಾಡ್ಕೊಳ್ಳೋಣ. ಈಗ ಇಷ್ಟು ಮಾಡ್ಕೊಂಡಿದ್ದೀನಿ. ಇದನ್ನು ಹಬೆಲ್ ಬೇಯಕ್ಕೆ ಬಿಡ್ತೀನಿ 10 ನಿಮಿಷ. ಇಷ್ಟ ಆಗಲಿ. ಒಂದು 10 ನಿಮಿಷ ಬೆಂದರೆ ಸಾಕು. 10 ನಿಮಿಷ ಬೇಯಕ್ಕಿಡೋಣ. ಬೆಂದ್ಮೇಲೆ ಹೇಗಾಯ್ತು ಅಂತ ತೋರಿಸ್ತೀನಿ.
ಈಗ ಬೆಂದಿದೆ ಫ್ರೆಂಡ್ಸ್, ತೆಗಿತೀನಿ. ಇಲ್ಲಿ ನೋಡಿ, ಬೆಂದಿದೆ, ಈಗ ತೆಗಿತೀನಿ ಫ್ರೆಂಡ್ಸ್, ತೆಗ್ದಿದ್ದೀನಿ. ಇದ್ರ ಮೇಲೆ ಚೂರು ತುಪ್ಪ ಹಾಕ್ಕೊಂಡು ಹಿಂಗಿದ್ರ ಮೇಲೆ ಒಂದು ಚೂರು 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 ತುಪ್ಪ ಹಾಕ್ಕೊಂಡು ತಿಂದರೆ ಆಯಿತು ಫ್ರೆಂಡ್ಸ್. ಒಂದೊಂದು ಒಡ್ಕೊಳ್ಳುತ್ತೆ, ಅಂದರೆ ಹೂರ್ಣನ ಒಳಗೆ ತುಂಬಿರ್ತೀವಲ್ಲ ಹಾಗಾಗಿ. ಇಲ್ಲಾಂದರೆ ಬಾಳೆದೆಲೆಲ್ಲಾದರೂ ಇಲ್ಲಾಂದ್ರೆ ಅರಿಶಿಣದ ಎಲೆಲ್ಲಾದರೂ ಇಟ್ಟು ಇದು ಮಾಡಿದ್ರು ಇನ್ನೂ ಚೆನ್ನಾಗಿರುತ್ತೆ. ಒಟ್ಟು ಇದು ಈ ಥರ ಇದ್ರೇ ಚಂದ, ಸೂಪರಾಗಿದೆ ಮಾತ್ರ ತಿನ್ನೋದಕ್ಕೂ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ಕಡುಬನ್ನ ನೀವು ಮಾಡ್ಕೊಳ್ಳಿ. ಬಾಯ್.